ಬಿಳಿ ಉಪ್ಪಿನಕಾಯಿ. ಇವತ್ತು ನಾವು ಸುಲಭವಾಗಿ ಬಿಳಿ ಉಪ್ಪಿನಕಾಯಿ ಮಾಡುವುದು ಹೇಗೆ ಅಂತ ತಿಳಿಯೋಣ. ಬಿಳಿ ಉಪ್ಪಿನಕಾಯಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಹೀಗಿವೆ. ಹತ್ತು ಹಸಿಮೆಣಸಿನಕಾಯಿ, ಎರಡು ಚಮಚ ಸಾಸಿವೆ, ನಾಲ್ಕು ಚಮಚ ಬಿಳಿ ಎಳ್ಳು, ಲಿಂಬೆಹಣ್ಣು ಕತ್ತರಿಸಿ ಉಪ್ಪಿನಲ್ಲಿ ನೆನೆಸಿಟ್ಟುಕೊಂಡಿದ್ದು, ಎರಡು ಚಮಚ ಜೀರಿಗೆ, ಹತ್ತು ಲವಂಗ, ಅರ್ಧ ಚಮಚ ಅರಿಶಿಣ ಪುಡಿ, ಒಂದು ಚಮಚ ಮೆಂತೆಕಾಳು, ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಮೊದಲು ಬಿಸಿ ನೀರನ್ನು ಕಾಯಿಸಿ ಆರಿಸಿ ಅದನ್ನು ತೆಗೆದಿಟ್ಟುಕೊಳ್ಬೇಕು. ನಂತರ ಒಲೆ ಮೇಲೆ ತವೆ ಇಟ್ಟು ಬಿಸಿ ಮಾಡಿ ಅದಕ್ಕೆ ಎಳ್ಳು ಹಾಕಿ ಹುರಿದುಕೊಳ್ಬೇಕು. ನಂತರ ಹಸಿಮೆಣಸಿನಕಾಯಿ ಎಣ್ಣೆಯನ್ನು ಹಾಕಿ ಹುರಿದುಕೊಳ್ಬೇಕು. ನಂತರ ತವೆಗೆ ಎಣ್ಣೆ ಹಾಕಿ ಅದಕ್ಕೀಗ ಸಾಸಿವೆ, ಜೀರಿಗೆ, ಮೆಂತ್ಯಕಾಳು, ಅರಿಶಿನ, ಇಂಗು ಹಾಕಿ ಹುರಿದುಕೊಳ್ಬೇಕು. ನಂತರ ಅದನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕಿ ಅದರ ಜೊತೆಗೆ ಮೊದಲು ಹುರಿದಿಟ್ಟುಕೊಂಡಂತಹ ಎಳ್ಳು, ಹಸಿಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಬೇಕು. ನಂತರ ಈ ಪೇಸ್ಟನ್ನು ಕತ್ತರಿಸಿ ಇಟ್ಟಿರುವಂತಹ ಲಿಂಬೆ ಹೋಳಿಗೆ ಹಾಕಿ ಚೆನ್ನಾಗಿ ಕಲಸಬೇಕು. ಈಗ ಬಿಳಿ ಉಪ್ಪಿನಕಾಯಿ ರೆಡಿ. ಇದು ಸಿಂಪಲ್ ಆಗಿ ಸುಲಭವಾಗಿ ಬಿಳಿ ಉಪ್ಪಿನಕಾಯಿ ಮಾಡುವಂತಹ ವಿಧಾನ.